ರಘು, ಇದೆಲ್ಲ ತಪ್ಪಪ್ಪ, ನಿಂಗೆಲ್ಲ ಮಾಡ್ಕೊಡ್ತು. ನಾನು ಮಾಡೋದು ತಪ್ಪು, ನಿನ್ನ ಗಂಡನ ಮಾಡಿದ ತಪ್ಪಲ್ಲಮ್ಮ. ಹಾಂ, ನಾನು ಮಾಡ್ತಾ ಇರೋದು ನಿಂಗೆ ತಪ್ಪಾಗಿ ಕಾಣಿಸ್ತೈತಾ? ಅವ್ರವ್ರು ಮಾಡಿದ್ದು ಅವ್ರವ್ರು ಅನ್ಭವಿಸ್ತಾರಪ್ಪ. ಹಿಂಗೆಲ್ಲ ಬದುಕಿದ್ದಾಗೆ ಫೋಟೋಗೆ ಹಾರ ಎಲ್ಲ ಹಾಕ್ಬಾರ್ದಪ್ಪ, ತಪ್ಪಪ್ಪ, ತೆಗಿಯಪ್ಪ ರಘು. ತೆಗಿಯಲ್ಲಮ್ಮ, ತೆಗಿಯಲ್ಲ. ನಮ್ಮಪ್ಪನ ಇವತ್ತೇ ಸತ್ತೋದ ನನ್ನ ಪಾಲ್ಗೆ, ಸತ್ತೋದ್ನು. ಇದೇ ಮನೆ ಮುಂದೆ ನಾಳೆ ನಮ್ಮಪ್ಪನ ತಿಥಿ ಅಂತ ಹತ್ತು ಜನಕ್ಕೆ ಊಟ ಹಾಕ್ಲಿಲ್ಲ ಅಂತಂದ್ರೆ ನನ್ನ ಹೆಸರ ಬೇರೆ ಇಕ್ಕಂತೀನಮ್ಮ. ಶಾನ್ ಬಗ್ಲ ಅಳಿನೇ ಅಲ್ಲ ನಾನು, ಎಲ್ಲಾರ್ಗು ನಮ್ಮಪ್ಪನ ತಿಥಿ ಅಂತ ಹೇಳೇ ಕರ್ಕೊಂಬರ್ತೀನಿ, ಊಟ ಹಾಕ್ತೀನಿ ಎಲ್ಲಾರ್ಗು. ನನ್ನ ಮಾತು ಕೇಳಪ್ಪ ರಘು, ತಪ್ಪು ಮಾಡ್ತಾ ಇದೀಯ ನೀನು. ಹೂನಮ್ಮ, ನಾನು ತಪ್ಪು ಮಾಡ್ತಾ ಇದ್ದೀನಿ. ನಿನ್ನ ಗಂಡನ್ ಮಾಡಿರೋ ತಪ್ಪು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಾನು ನನ್ನ ತಂಗಿ ಏನು ಪಾಪ ಮಾಡಿದ್ದೀರಮ್ಮ? ಏನು ಪಾಪ ಮಾಡಿದ್ದೀರಿ ನಿಮ್ಮ ಹೊಟ್ಟೆ ಒಳಗೆ ಹುಟ್ಟಕ್ಕೆ? ಯಾಕಮ್ಮ ನಮ್ಗೆ ಹಿಂಸೆ ಕೊಡ್ತಾ ಇದ್ದೀರಾ? ನಾವೆಲ್ಲಮ್ಮ ಹೋಗಿ ಬದುಕಬೇಕು ಇಬ್ರು? ಎಲ್ಲಿ ಬದುಕಬೇಕು? ಬದುಕಬೇಕಾ ಇಲ್ಲ ಸಾಯ್ಬೇಕಮ್ಮ ನಾನು ನನ್ನ ತಂಗಿ? ಒಂದ್ ಕಡೆ ಕೋಪ, ಒಂದ್ ಕಡೆ ನೋವು. ಇಂಥ ಪರಿಸ್ಥಿತಿ ಯಾವ ಮಕ್ಕಳಿಗೂ ಬರೋದು ಬೇಡಮ್ಮ. ರಘುಣ, ನೀನು ಅಳ್ತಾ ಇದ್ಯಾ? ಯಾಕಣ್ಣ ಅಳ್ತಾ ಇದ್ಯಾ? ನನಗೂ ಮನ್ಸಿಲ್ಲ ರೂಪ, ನನಗೂ ಒಂದು ಮನ್ಸೈತೆ. ಎತ್ತ ತಂದೆನ ಹಿಂಗೆ ಮಾಡ್ಬಿಟ್ರೆ ನಾವು ಏನು ರೂಪ ಮಾಡೋದು? ಏನು ಮಾಡೋದು ಹೇಳಿ? ಏನು ತಲೆ ಎತ್ಕೊಂಡು ಓಡಾಡೋದು? ಮೊದಲೇ ಈ ಊರಾಗ ಇವ್ರಿಗೆ ಒಂದೊಳ್ಳೆ ಹೆಸರಿಲ್ಲ. ಇವಾಗಾದ್ರೂ ನನ್ನ ಮೂಲಕ ಆದ್ರೂ ಒಳ್ಳೆ ಹೆಸರು ಮಾಡೋಣ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ, ಎಲ್ಲ ಹಾಳು ಮಾಡ್ಬಿಟ್ರಲ್ಲ ರೂಪ. ನೀವಾದ್ರೆ ಹೆಣ್ಮಕ್ಳು ಹತ್ಕೊಂಡು ನಿಮ್ಮ ನೋವು ಹೊರಗಡೆ ಹಾಕ್ತೀರಿ, ನಾವು ಗಂಡಸ್ರಿಗೆ ಏನು ಮಾಡೋದು ರೂಪ? ಏನು ಮಾಡೋದು ಹೇಳು ರಘುಣ್ಣ? ನೀನು ಅಳ್ಬೇಡಣ, ನಿನ್ನ ನೋಡ್ಕೊಂಡು ನಾನು ಧೈರ್ಯವಾಗಿದ್ದೀನಿ, ನೀನ್ ಹತ್ರ ನಂಗೆ ಇನ್ನೂ ಭಯ ಆಗುತ್ತಣ್ಣ. ಲೇ ಇಲ್ಲಿಗ ಎಲ್ಲಾದು ಒಂದ್ ರೋದ ಅಂದ್ರೆ ಇವಂದು ಒಂದ್ ರೋದ್ನಲ್ಲಪ್ಪ ನಂಕ. ಇವ್ನು ಎಲ್ಲಿ ಗಂಟ ಗಂಡು ನಂಕ. ಲೈ ಮಲ್ಗೋ ಹೋಗ ಮನ್ಗ, ಸಿಲ್ಕು ಇಸ್ಕೂಲ್ಗೆ ಹೋಗಿ ಟೈಮ್ ಆಗ್ತದೆ, ಅಡಿಗೆ ಮಾಡಿಕ್ ಹೋಗ. ಏನ ನಿನ್ ಗೋಳು? ಇಲ್ಲ ಕೋಳಿ ತಿನ್ನಣ. ಆ ಕೋಳಿ ಕದೆ ಬಿಡಾಕು, ಆಗೋಯ್ತು ಕೋಳಿ ಕದೆ. ಹ್ಞೂ ಆಗೋಯ್ತು ಆಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಮನ್ಗೋಗ ಮನ್ಗೋಗ. ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಹೋಗಲ್ಲ, ಇಲ್ಲ ಇಲ್ಲೇ ಇರ್ತೀನಿ. ಬರ್ತಾಳೆ ನೀನೇನ್ರು? ಬರ್ತಾಳೆ ಬರ್ತಾಳೆ. ಕೋಳಿ ಎತ್ಕೊಂಡು ಎರಡು ಬಿಟ್ಟು ಕರ್ಕೊಂಡು ಹೋಗ್ತಾಳೆ, ನಂಗೇನಾಗಬೇಕು? ಅದಕ್ಕೆ ಮುಂಚೆ ಮೇಲೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಹೌದಲ್ಲ, ಕೆಳಗಿದ್ರೆ ಮ್ಯಾಗ ಹೋಗ್ಬಿಟ್ಟಿದ್ಯಾ? ಹ್ಞೂ ಬೋಲಿ ಕೂತ್ಕೊಂಡು ನೀನ. ಅದಕ್ಕೆ ಮೇಲೆ ಕೂತ್ಕೊಂಡ್ಬಿಟ್ಲೆ, ಇನ್ನು ಬರ್ತಾಳೆ ಅಂತ. ಕೂತ್ಕ ಕೂತ್ಕ, ಅಲ್ಲೇ ಕೂತ್ಕ. ಹ್ಞೂ ಸರೋಜಮ್ಮ, ಸರಸ್ವತಮ್ಮ, ಓರ್ ಓರ್ ಮನ್ಗೋಗ್ರೆ, ನಾಳೆ ಬಾಗ್ರೆ ತಿಥಿ ಊಟ ಹಾಕ್ತಾರಂತ ತಿನ್ನಕ. ಅಲ್ಲ, ಈಗ ಅವನು ಸುನಂದಿನ ಮದುವೆಗೆ ಒಳ್ಳೆ ಕೆಲಸನ ಮಾಡ್ಬೇಕು. ಬೋಲ್ ಸಂತೋಷ ಆಗ್ತದ ನಂಕ. ಯಾಕಂತೀರಾ? ನನಗಣ್ಣನೆಲ್ಲ ಇವಳು ಮದುವೆಗಿದು ಆಗಿದ್ದಿದ್ರೆ ಇನ್ನೇನು ಗತಿ? ನಂಗೆ ಕಿರ್ತಾ ಇತ್ತ ಉರುವ? ಹಾ ಕಿರ್ತಾ ಇತ್ತ ಉರುವ? ಏನೇನಿಲ್ಲ. ಈಗ ಅವ್ನು ಒಳ್ಳೆ ಕೆಲಸ ಮಾಡ್ಬಿಟ್ಲು, ಒಳ್ಳೆ ಕೆಲಸನೇ ಮಾಡ್ಬಿಟ್ಟವನ. ಇವಾಗ ನೂರು ವರ್ಷ ಇನ್ನೂ ಚೆನ್ನಾಗಿರಪ್ಪ, ಚೆನ್ನಾಗಿರು, ಸಂಸಾರಕ್ಕೆ ಉಳ್ಕೊಂತವೆ. ಹಾ ಲಾಭ ಲಾಭ ನಮ್ಮ ಸರೋಜಮ್ಮನಿಗೆ ಎಲ್ಲ ಲಾಭ ಲಾಭ. ಇನ್ನೇನು ಲಾಭ ಅಂತೀರಾ? ಏ ಸರಸ್ವತಿ, ಸರಸ್ವತಿ, ಏ ಮಕ್ಕಳು ಅಳ್ತಾವೆ ಬಾರೆ, ಹಾಲ್ಗೆ ಕುಡಿಸ್ಬೇಕೇನೋ. ಯಾವ ಕಾಲ ಆಯ್ತು ನೀನು ಬಂದು? ಬಾ ಹೋಗಮ್ಮ ಹೋಗು. ಏನು ಮಾಡ್ತೀಯ ಹೋಗು, ನಮ್ಮ ಮನೆ ಬರ್ಕೆ ಯಾರು ಏನು ಮಾಡ್ತಾರೆ, ಹೋಗು ಹಾಲು ಕುಡ್ಸೋಗ ಮಕ್ಕಳ್ಗ. ಅಯ್ಯೋ ಅಂಬುಜಮ್ಮ, ಹಿಂಗೆಲ್ಲ ಮಾಡ್ಕೊಡ್ದಮ್ಮ ತಪ್ಪು. ಬದುಕಿದ್ದಾಗೆ ಹಿಂಗೆಲ್ಲ ದೀಪಗಳಿಕ್ಕೋದು ಹೂನಾರ ಹಾಕೋದು ಎಲ್ಲ ಮಾಡ್ಕೊಡ್ದು. ಯಾವ್ದು ಗುಂಡಕ್ಕ ತಪ್ಪು, ಯಾವ್ದೇನು ತಪ್ಪು? ನನ್ನ ಮಕ್ಕಳಿಗೆ ಇಬ್ರಿಗೂ ಅವಮಾನ ಮಾಡ್ಬಿಟ್ನಲ್ಲಕ್ಕ. ನಮ್ಮ ಬಾಲಕ್ ಸತ್ತೋದ್ನ ಬಿಡಕ್ಕ ಇನ್ನ ಅಷ್ಟೇ. ಗೌಣ ಜಾದನ ಗೌಣ ಜಾದನ ಫೋಟೋಗ ಹೂನಾರ ಆಗ್ಬಿಟ್ರೆ ನಾವು, ದೀಪಗಳು ಇಕ್ಬಿಟ್ರೆ ನಾವು, ಗೌಣ ಸಾದನ ಸತ್ತೋದ್ನ ಸದನ್ ಸದನ. ಹ್ಞೂ ಗೌಣ ಹೋಗ್ಬಿಟ್ಟು ನಾಶವಾಗಿ. ತೆಗಿಯಮ್ಮ ತೆಗಿ ಕಾಮಾಕ್ಷಮ್ಮ ತೆಗಿಯಮ್ಮ, ತಪ್ಪು. ಯಾವ್ದು ಗುಣದ ತಪ್ಪು? ಹಾ, ಆ ಗೌಣ ಮಾಡಿರೋ ತಪ್ಪಲ್ಲ, ಹೆಂಗೆ ಹೇಳ್ತಾ ಇದೆಯಾ ನೋಡಿ ನೀನು? ಹಾ ಐ ಹಂಗೆಲ್ಲ ಮಾಡ್ಕೊಡ್ದು ಬದುಕಿರೋರ್ತ. ನಮ್ಮ ಪಾಲಕ್ ಸತ್ತಗೊಂಡ್ ಬಿಡು ಗುಂಡಕ್ಕ, ನೀನ್ ಯಾಕೆ ಸುಮ್ಮನೆ ಅವ್ನ ಸುದ್ದಿ. ರಮ, ಸೆಕೆಂಡ್ ಹ್ಯಾಂಡ್ ಓಲ್ಡ್ ಮಾಡಲ್ ನೀನು ಅಳಿನ ಸದನಮ್ಮ. ಹ್ಞೂ ಸೆಕೆಂಡ್ ಹ್ಯಾಂಡ್ ಅಳಿನ ಹೋಗ್ಬಿಟ್ಟು ನನ್ನಾಗಿ. ಅಯ್ಯೋ ಎಂತ ಕೆಲಸ ಆಗೋದು ಜಮ. ಹೋಗಿ ಹೋಗಿ ಸೆಕೆಂಡ್ ಹ್ಯಾಂಡ್ ಅಳಿನ ಮಾಡ್ಕೊಂಡ್ರೆ ಇನ್ನೇನಾಗದೆ? ಸಾಧಾರಣ ಸಾಧಾರಣ. ಓ ಕೃಷ್ಣಪ್ಪ, ಏನ್ ಹಂಗೆ ಮಾತಾಡ್ತಾ ಇದೀಯಾ? ಹಾ, ದೇವ್ರಂತ ಇವಾಗ ಮದುವೆ ಮಾಡ್ಕೊಂಬಂದವ್ರೆ ನನ್ನ ಅಳಿನೋ ನನ್ನ ಮಗಳು. ಏನ್ ಹಂಗೆ ಮಾತಾಡ್ತಾ ಇದೀಯ? ನಿನ್ಗೇನ್ ಮಾಡಕ್ಕೇನ್ ಕೆಲ್ಸಿಲ್ಲ? ಅಯ್ಯ ಈಗ ಹಂಗೆ ಬಾ ಹಂಗೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಬಂದಿರೋದು ನಿಮ್ಗೆಲ್ಲ ಬರಬಾರ್ದು. ಹಾ, ಫೋಟೋ ಇಕ್ಬಿಟ್ಟು ಬೊಟ್ಟಿಕ್ಕಿದ್ರಲ್ಲ, ಏನ್ ಬಂದಿರೋದು ಬದುಕಿರೋನ್ಕ? ಅಯ್ಯಯ್ಯೋ ಎಂತ ಜನಗಳವ್ರೆ, ನೀವೇನು ಒಟ್ಟಿಗೆ ಏನ್ ತಿಂತೀರಿ? ಏನ್ ತಿಂತೀರಿ? ನೀನೇನ್ ತಿಂತೀಯಾ ಒಟ್ಟಿಗ? ಹೇಯ್ ಏನ್ ತಿಂತೀಯ ನೀನ? ಅಲ್ಲ, ಹೂನಾರ ಹಾಕಿ ಬೊಟ್ಟಿಕ್ಕಿ ದೀಪಗಳಿಕ್ಕಿದ್ರಲ್ಲ, ನೀವೆಂತವ್ರು ಇರ್ಬೇಕು. ಎತ್ಕೊಂಡಾಗತ್ತ ಬಿಸಾಕ್ತೀನಿ ನೋಡ್ರಿ ರೋಡಕ್ಕ. ಮುಟ್ಟಿದ್ಯ ಅಂದ್ರೆ ಕತ್ತರ್ಸಾಕ್ಬಿಡ್ತೀನಿ. ಬಾಯ್ ಮುಚ್ಕೊಂಡು ಓದ್ತಾ ಇರ್ಬೇಕು ಇಲ್ಲಿಂದ. ಫೋಟೋ ಮುಟ್ಟು ನೋಡ, ಮುಟ್ಟಿ ನೋಡು ಫೋಟೋನ, ಮುಟ್ಟಿ ನೋಡು ಫೋಟೋನ, ಮುಟ್ಟೆ ನೋಡೋಣ ಫೋಟೋನ, ಕತ್ತರಿಸ್ಬಿಡ್ತೀನಿ. ಅವನ ಜೊತೆಗೆ ನಿಂದು ಒಂದು ಫೋಟೋ ಹಾಕ್ಬಿಡ್ತೀನಿ, ಹೋಗ್ಬಿಟ್ರು ಅಂತ. ಇರೋ ನಿಮ್ಮ ಅಪ್ಪನ ಕೇಳ್ತೀನಿ, ಇರೋ ಇರೋ ಉಗ್ಗಿತಾನ ಇರೋ ಮಕ್ಕ ತುಂಬ ನಿಂಕ. ಯಾವ ಅವನು ಕಿತ್ತೋದ? ನಮ್ಮಪ್ಪನ ನಮ್ಮಪ್ಪನ ಅಂತ ಹೇಳ್ಕೊಂಡ್ ಬಂದ್ರೆ ಚಪ್ಪಲಿ ಕಿತ್ತೋಗೋರ್ಗು ಹೊಡಿತೀನಿ ಅವನ್ನ. ಎಲ್ಲವನವನು ಎಲ್ಲವನವನು ಇರೋ ನಿಮ್ಮ ಅಪ್ಪನ ಕೇಳ್ತೀನಿ. ಹೇಳ್ತೀನಿ ಹೇಳ್ತೀನಿ ಅಂತ ಇಲ್ಲೇ ಅವಳೆ, ಹೇಳೋಗು. ಏನ್ ದಿಗ್ಲೇನಾ ಅವನ್ಕ? ರಘು, ನನ್ನ ಮಾತು ಕೇಳಪ್ಪ, ಇದೆಲ್ಲ ಬೇಡ, ತೆಗೆದು ಬಿಡಪ್ಪ. ಯಾವ್ದೆಲ್ಲ ಬೇಡ ಅತ್ತೆ, ಯಾವ್ದೆಲ್ಲ ಬೇಡ? ಹಾಂ, ಅವ್ನು ಮಾಡಿದ್ ಸರಿನಾ? ಸರಿನಾ ಹೇಳು. ಅವ್ನು ಮಾಡಿರೋದು ಸರಿ ಆದ್ರೆ ನಾನು ಮಾಡಿರೋದು ತಪ್ಪು ಹೇಳು. ಅದು ಹಂಗಲ್ಲಪ್ಪ. ಅಲ್ಲ, ನಮ್ಮ ಅಮ್ಮನ್ಗೆ ಏನು ಕಮ್ಮಿ? ಅವ್ನು ಕೊಡ್ತಾ ಇದ್ದಿದ್ದು ಕಾಟಕ್ಕೆ, ಅವ್ನು ಮಾಡ್ತಾ ಇದ್ದು ಚೇಷ್ಟಿಗೆ ಎಲ್ಲಾನು ತಲೆ ಬಗ್ಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋದ್ಲಲ್ಲ ಇಷ್ಟು ವರ್ಷನೂ. ಹಾಂ, ನಮ್ಮ ಅಮ್ಮನ್ ಕೊಟ್ಟಿದ್ದ ಬಹುಮಾನ ಇದೇನಾ ಇವನು? ಇದೇನೇನತ್ತೆ? ಮಕ್ಳಿಗೆ ಮದುವೆ ಆಗಿ ಮೊಮ್ಮಕ್ಳಾಗೋರೆ ಈ ವಯಸ್ಸಿನಾಗ ಬೇಕಾ ಇವನ್ಗೆ? ಮಾಡ್ಕೊಂಡಲ್ಲ, ಪ್ರಪಂಚ ವಿಶಾಲವಾಗಿತ್ತಲ್ಲ, ಎಲ್ಲಾದ್ರೂ ಹೋಗಿ ಬದುಕೊಬೇಕಾಗಿತ್ತು. ಯಾಕೆ ಬಂದ ವಾಪಸ್ ಇಲ್ಲಿಗೆ?
ನೋಡಪ್ಪ ನೋಡು, ನೀನ್ ಫೋಟೋ ಇಟ್ಬಿಟ್ಟು ಹೂನಾರ ಹಾಕೊಂಡು ನೋಡು, ದೀಪಕ್ಕೂ ಕೂಡ ಅನ್ಸೋನೆ ಎಷ್ಟು ಮಾತ್ರ ಇರಬೇಕು ದುರಂಕಾರ. ಹಾ,
ಏಯ್, ಏನ ಮಾಡ್ತಾ ಇರೋದು? ಹಾಂ, ಏನು ಮಾಡ್ತಾ ಇರೋದು? ತೆಗೆ ಫೋಟೋ, ಫೋಟೋ ತೆಗಿಯೇ.
ನನ್ನ ಮಗನ ಯಾಕೆ ಫೋಟೋ ತೆಗಿಬೇಕು? ನನ್ನ ಮಗನ ಒಳ್ಳೆ ಕೆಲಸನೇ ಮಾಡ್ತೀನಿ, ಒಳ್ಳೆ ಕೆಲಸನೇ ಮಾಡೋನೆ. ಇವತ್ತಿಗೆ ನಮ್ಮ ಪಾಲಿಗೆ ನೀನು ಸತ್ತೋದೆ. ಹೆಂಗ್ ಸತ್ತೋದೆ? ಬರಬಾರ್ದು ರೋಗ ಬಂದು ಮೈ ಕೈಯೆಲ್ಲ ಹುಳ ಬಿಟ್ಟು ಸತ್ತೋದೆ ನೀನು ಇವತ್ತು ನಮ್ಮ ಪಾಲ್ಗ. ಫೋಟೋನ ಮುಟ್ಟಿದ್ವಿ ಅಂದ್ರೆ ನಿನ್ನ ಸಾಯಿಸ ಬಿಡ್ತೀನಿ ಇವತ್ತು, ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಏನಪ್ಪ ನೋಡ್ತಾ ಇದೀಯ? ಅಂಟಿಸಪ್ಪ ಸರಿಯಾಗಿ. ಯಾರನ್ನ ಯಾರು ಅಂಟಿಸ್ತಾರೆ ಅಂತ ಆಮೇಲೆ ತಿಳಿತದೆ. ಫೋಟೋ ಮುಟ್ಲಿ, ಆಮೇಲೆ ತಿಳಿತದೆ. ತೆಗಿಯೋ ಕೈಯೇ, ತೆಗಿ ಕೈಯೇ.
ಏಯ್, ನಿಮ್ಮ ಅಪ್ಪನ್ಗೆ ಎದುರು ವಾದಿಸ್ತೀಯಾ?
ಯಾರು ನಮ್ಮಪ್ಪನ? ಆ ಯೋಗ್ಯತೆ ಕೂಡ ಇಲ್ಲ ನಿಂಗೆ ಅಪ್ಪ ಅನ್ಸ್ಕೊಂಡು ಯೋಗ್ಯತೆ.
ನಾನು ಬದುಕಿರುವಾಗೆ ನನ್ನ ಫೋಟೋ ಗುಣಾರಾಗ್ತೀರಾ?
ಲೈ, ನಾಳೆ ನೋಡ್ತಾ ಇರೋ, ಹತ್ತು ಜನ ಕರ್ಕೊಂಬಂದು ಇಲ್ಲಿ ತಿಥಿ ಊಟ ಹಾಕ್ಸ್ತೀನಿ ಸತ್ತೋದ ಅಂತ ಹೇಳ್ಬಿಟ್ಟು ನೋಡ್ತಾ ಇರುವ. ನನಗ ನಾ ತಿಥಿ ಊಟ ಹಾಕ್ಸಿಲ್ಲ ಅಂತಂದ್ರೆ ಶಾನ್ ಬೋಗ್ರ ಅಳಿನೇ ಅಲ್ಲ ನಾನು. ಅಯ್ಯೋನಪ್ಪ ಸ್ಕೂಲ ಎಲ್ಲಾರ್ದು ಒಂದಾದ್ರೆ ಒಂದೊಂದು ರೋಗಿನಲ್ಲಪ್ಪ. ಎಲ್ಗಾಯ್ಕೊಂಡಿದ್ದೇವೆ ನನ್ನ ಪ್ರಾಣ ತಿನ್ನಕ. ಏಯ್
ಏಯ್ ಬಿಡ ನನ್ನನ್ನು. ನನ್ನ ಶರ್ಟ್ ಹಿಡಿಯೋಷ್ಟು ದೊಡ್ಡವನಾಗಿದ್ದೇನೆ ನೀನು? ಹಾಂ.
ರಘುಣ್ಣ, ತಳ್ಳಣ ಅವನ್ನ, ತಳ್ಳ ಕಡೆಕ. ಅಬ್ಬಬ್ಬಬ್ಬ, ನಾನ್ ಕಾಣಪ್ಪ ಇಂಥ ಜನನ, ಇಂಥ ಜನಗಳು ಇರ್ತಾರ? ಇನ್ನೊಂದು ಜನಗಳು ಇರ್ತಾರ? ತಾಟ್ಗಿತ್ತೀರ? ಅಯ್ಯ ನಿಮ್ಮ ಮಕ್ಕಳು ಮುಚ್ಚ ಹೋಗು, ನಿಮ್ಮ ಎದುರು ಬಿದ್ದು ಹೋಗ. ನಿಮ್ಮಂಥವ್ರನ್ನೆಲ್ಲ ಊರಿಂದ ಬಹಿಷ್ಕಾರ ಆಗ್ಬೇಕು, ಬಹಿಷ್ಕಾರ. ಹಾ, ಕತ್ತಿರ್ದ ಊರಿಂದ ನೆಟ್ ಬಿಡ್ಬೇಕು.
ಏಯ್ ಕೃಷ್ಣ, ಇದೇನು ಶಾನ್ ಬೋಗ್ರ ಆಡಳಿತ ಮಾಡೋ ಊರಲ್ಲ ಇದು, ರಾಜಕೀಯ ಮಾಡೋ ಊರು. ಯಾರನ್ನ ಯಾರು ಊರಿಂದ ಬಹಿಷ್ಕಾರ ಹಾಕಕ್ಕಾಗಲ್ಲ, ತಿಳ್ಕೊಂಬಿಡು.
ಛ, ಕಾಚಡ ಮುಂದವ. ಆ ಮಕ್ಕಳಿಗೆ ಯಾಕೋ ಬರಲಿಲ್ಲ ನನಗೆ ಕಲೆ? ಆ ಎರಡೂನು ಯಾಕೋ ಬರಲಿಲ್ಲ ನಿಂಕ? ಏ ಬರಬಾರ್ದು ಬಂದಿರೋದು?
ಏಯ್, ನನ್ನ ಮೇಲೆ ಕೈ ಮಾಡ್ತೀಯಾ?
ಏಯ್, ಮಾನವಾಗಿ ಬಂದ್ಬಿಡಿ ಕಡೆಕ. ಫೋಟೋ ತಂಟೆಗೆ ಹೋಗಿದ್ದಿ ಅಂದ್ರೆ ನೀನು ನಿಜವಾಗ್ಲೂ ಕೊಲೆ ಮಾಡ್ಬಿಡ್ತೀನಿ. ನಿನ್ನ ಹೊಟ್ಟೆ ಒಳಗೆ ಹುಟ್ಟಿರೋ ತಪ್ಪಿಗೆ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಬಂದ್ಬಿಡಿ ಕಡೆಕ. ನಡಿಯೋ, ಏಯ್ ನಡಿಯೇ.
ಎತ್ತು ಮಕ್ಕಳೇ ಇಷ್ಟೊಂದು ದ್ರೋಹ ಮಾಡ್ತೀರಾ? ಹಾಂ.
ನೀನು ನೀನು ನಮ್ಮನ್ನು ಉದ್ಧಾರ ಮಾಡೋ ಕೆಲಸ ಮಾಡ್ತಾ ಇದೀಯಾ? ಮಾಡ್ತಾ ಇದ್ದೀನಾ? ಆ?
ಏಯ್, ಮರ್ಯಾದೆಯಿಂದ ಮಾತಾಡ್ಸೋ.
ಏನೋ ನಿನಗೆ ಮರ್ಯಾದೆ? ಏನ್ ನಿನಗೆ ಮರ್ಯಾದೆ? ರೂಪಾ ಹೇಳ್ಕೊಂಡು ನಡಿ ರೂಪಾ. ರಘು ಬಿಟ್ಬಿಡ್ರಪ್ಪ ಆತ, ಎಲ್ಲಾದ್ರೂ ಹಾಳಾಗಿ ಹೋಗ್ಕಂಡೆ.
ಏಯ್ ಹೋಗ, ಈ ಊರೇ ಬಿಟ್ಟು ಹೋಗ ನೀನು, ಯಾಕೋ ಇಲ್ಲಿದ್ಯಾ?
ನಾವ್ಯಾಕೆ ಊರ್ ಬಿಟ್ಟೋಗೋಣ? ನಿಂತರ ನಾವು ಕಚಡ ಕೆಲಸ ಮಾಡಿಲ್ಲ, ನಾವ್ಯಾಕೆ ಊರ್ ಬಿಟ್ಟೋಗೋಣ? ನೀನ್ ಹೋಗು ಊರ್ ಬಿಟ್ಟು, ನೀನ್ ಮಾಡಿರೋದು ಕಚಡ ಕೆಲಸ. ಲೇ, ನಿನ್ ಕಣ್ಣೆದುರುಗಡೆನೆ ಕೆಚ್ಚಾಗಿ ಬದುಕ್ತೀನೋ? ಊರ್ ಬಿಟ್ಟು ನಾನು ಯಾಕೆ ಹೋಗ್ಲಿ? ನಾನು ಹೋಗಲ್ಲ ಊರ್ ಬಿಟ್ಟು. ಓ, ಏನೋ ಮಾಡ್ಬಿಡ್ತಾರಪ್ಪ, ಏನೋ ಮಾಡ್ಬಿಡ್ತಾರೆ ನನ್ನ ನಳಿನ. ಬೆಳಗ್ಗೆ ತಾನೇ ಮದ್ವೆ ಆಗದೆ ಒಂದು ಗತಿ ಇಡ್ಸ್ಬಿಡ್ತಾರೆ. ಏ ನೀನ್ ಸೆಕೆಂಡ್ ಹ್ಯಾಂಡ್ ನಳಿನ ಯಾರು ಏನು ಮಾಡೋಕ್ಕಾಗಿಲ್ಲ, ಅದು ಓಡೋಗ್ಬಿಟ್ಟದೆ ಗಾಡಿ. ಹಾ, ಓಡೋಗಿರೋ ಗಾಡಿ ರಿಪೇರಿ ಇರೋ ಇಂಜನ್ ತಗೊಂಡೋಗಿ ನಿಮ್ಮ ಮನೆ ಇಟ್ಕೊಂಡಿದ್ಯಾ ಸೆಕೆಂಡ್ ಹ್ಯಾಂಡ್ನ. ಅಯ್ಯ, ನೀನು ಇವತ್ತಿಗೆ ಅಷ್ಟು ಬೆಂಕಿತ್ತ ಹೋಗು.
ಅಯ್ಯೋ ಮಾಕ ಮುಚ್ಚೋಗ ಇಕ್ಕೊಂಬಿಟ್ರಮ್ಮ, ಇಕ್ಕೊಂಬಿಟ್ರು, ಎದೆ ಮೇಲೆ ಇಕ್ಕೊಂಬಿಟ್ರು. ಈ ಊರಾಗ ಯಾರು ಇಲ್ಲೇನಪ್ಪ ಗಂಡಸ್ರು ನನ್ನ ಅಳಿನ ಕಾಪಾಡೋರು ಯಾರು ಗೊತ್ತಿಲ್ಲ, ಎಲ್ಲ ಹೋಗ್ಬಿಟ್ಟಿದ್ದೀರಾ? ನಿನ್ನ ಅಳಿನ ನೀನೇ ಕಾಪಾಡ್ದ. ಹಾ, ನಿನ್ನ ಮಗಳನ್ನ ಕರ್ಕೊಂಬೋಗು, ಕಾಪಾಡ್ತಾಳೆ, ಹೋಗು. ಸುನಂದೆ ಸುನಂದೆ ಇವನಂದ್ರು ಹೋದ್ನೆ. ಯಾಗೋಣ ಯಾಗೋಣ ನಿನ್ನ ಅಳಿನ ನಿನ್ನ ಅಕ್ಕನು ತಂಗಿರು ಇಬ್ರು ಸೇರ್ಕೊಂಡು ಸಾಯಿಸ್ಗಿಸ್ಬಿಟ್ಟಾರು. ಹ್ಞೂ ಹ್ಞೂ ಸಾಯಿಸ್ತಾರೇನು ಪೊಲೀಸರು? ಏನಲ್ಲಿ ಕಳ್ಳೆ ಬೀಜಗಳು ತಿಂತಾ ಇರ್ತಾರೆ, ಸಾಯಿಸ್ಬಿಟ್ರೆ. ಹ್ಞೂ ಅಳಿನ ಸಸನ ಹಿಡ್ಕೊಂಡು ಹೋಗ್ಬಿಟ್ರೆ ಶಾನ್ ಬಗ್ರು ಕಳ್ಳೆ ಬೀಜಗಳು ತಿಂತಾ ಇರ್ತಾರೆ. ಕಳ್ಳೆ ಬೀಜಗಳು ನೀವು ಬೀಜಗಳಾಗಿ ಬಿಡ್ಸ್ಕೊಂಬತ್ತಾರೆ ಶಾನ್ ಬಗ್ರು. ಅಲ್ಲಿ ಯಾರು ಇರೋದ? ಶಾನ್ ಬಗ್ರು ಮಗಳು. ಓಹೋ, ಯಾವ್ದ ಮಾತಾಡ್ಬಿಡೆ. ಲೇ ಸುನಂದಿ, ಬಾರ ಇಲ್ಲೇ, ಬಾ ಇಲ್ಲೇ. ಓ ಕರ್ಕೊಂಬ ಮಿಡಿಗ್ಲಾಳಿನ. ಮುಂದುವರಿಯುವುದು.